Your honour, ನೀವು ಕಿವಿಗೆ ಇಟ್ಕೋಬೇಕಾದ ಮಿಷಿನ್ನ ಇಟ್ಕೊಂಡೇ ಇಲ್ವಾ? ಹಾಗಾದ್ರೆ ನಾನು ಪಾಯಿಂಟ್ ಮೇಲೆ ಪಾಯಿಂಟ್ ಜಾಯಿಂಟ್ ಆಗಿ ಹೇಳಿದ್ದಲ್ಲ ನಿಮ್ ಕಿವಿಗ್ ಬೀಳ್ಲೇ ಇಲ್ವಾ? ಓ ಮೈ ಗಾಡ್. ಹ್ಮ್ ಹ್ಮ್ ಯಾಕೆ ನಗ್ತಾ ಇದ್ದೀರಾ? ಇಲ್ಲ ಅಸೆಂಬ್ಲಿನ ನಡೀತಾ ಇದೆ.
ಉಮಾ, ಅಪ್ಪ ಮನೇನೆ ಕೋರ್ಟ್ ಮಾಡ್ಕೊಂಡು ಜಡ್ಜ್ ಇದಾರೆ ಅಂತ ಹೂಸ್ಕೊಂಡು ಇಲ್ದಿರೋ ಕೇಸ್ನ ಹ್ಯಾಗ್ ವಾದ ಮಾಡ್ತೀಯಾರೆ ನೋಡ್ದ್ಯಾ?
Thara, ಕೇಸ್ ಇಲ್ದೆ ದಿನಾ ಕೋರ್ಟ್ ಹೋಗೋ ವಕೀಲರನ್ನ ನೋಡಿದೀನಿ. ಕೆಲವು ವಕೀಲರಿಗೆ ಕೇಸ್ ಸಿಕ್ಕಿ ವಾದ ಮಾಡೋ ತಾಕತ್ತಿಲ್ದೆ ಸೋತ್ ಹೋಗಿರೋರ್ನ ನೋಡಿದೀನಿ. ಆದ್ರೆ ಕೋರ್ಟ್ ಮುಖಾನೇ ನೋಡ್ದೆ ಮನೇಲೆ ಆರ್ಗ್ಯೂ ಮಾಡೋ ಇಂಥ ವಕೀಲರನ್ನ ನಾನು ಇಲ್ಲೇ ನೋಡಿದ್ದು.
ನಿಮ್ ತಂದೆ ಕೋಪ ಬಂದ್ರೆ ಮುಖ ಹೇಗೆ ಅರಳುತ್ತೆ ನೋಡು. ಚಿಕ್ಕ ವಯಸ್ಸಿನಲ್ಲೂ ಹೀಗೆ ಪುಸುಕ್ ಪುಸುಕ್ ಅಂತ ಕೋಪ ಬರ್ತಿತ್ತು. ಹಾಗೆ ನೋಡ್ಬೇಡಿ, ಕಚ್ಚಿ ತಿನ್ಬಿಡ್ಬೇಕು ಅಂತ ಅನ್ಸುತ್ತೆ. ನಿಮ್ಮ ಅಪ್ಪನಿಗೆ ಕೋಪ ಬಂದ್ರೆ ಕಣ್ಣು ಕೆಂಪಗಾಗುತ್ತೆ, ತುಟಿ ಅದುರುತ್ತೆ. ನೋಡಿ ನೋಡಿ, ನೀವು ಕೋರ್ಟ್ಗೆ ಹೋಗದೆ ಇದ್ರು ಚಿಂತೆ ಇಲ್ಲ, ದಿವಸಕ್ಕೊಂದ್ಸಲ ಈ ತರ ಕೋಪಿಸ್ಕೊಂಡ್ರೆ ನಂಗೆ ಅಷ್ಟೇ ಸಾಕು.
ಕೆಣಕ್ತಿದ್ದೀರಾ? ಈಗಲೇ ಹೋಗ್ತೀನಿ. ಇನ್ನು ಮುಂದೆ ಈ ಮನೆ ಹೊಸಲು ತುಳಿದ್ರೆ ಆವಾಗ ಕೇಳ್ರೆ.
ಅಮ್ಮ, ಅಮ್ಮ, ಅಪ್ಪ ಹೊರಟೋಗ್ತಾ ಇದಾರೆ. ಮತ್ತೆ ಅಪ್ಪ ಬರಲ್ವಾ?
ಅವರು ನನ್ನನ್ ಬಿಟ್ಟು ಎಲ್ಲಿಗೂ ಹೋಗಲ್ಲ. ಹಸಿವು ಅವ್ರ ಕೈಲಿ ತಡೆಯಕ್ಕಾಗಲ್ಲ. ಊಟದ ಟೈಮ್ಗೆ ಇಲ್ಲಿಗೆ ಬಂದೇ ಬರ್ತಾರೆ. ಅವ್ರ ಸ್ವಭಾವ ನನಗ್ ಗೊತ್ತಿಲ್ವಾ?
ಏನಯ್ಯ, ನಾನು ಅಷ್ಟೊಂದು ಕೋಪದಿಂದ ಬಂದು ಇಲ್ಲಿ ಕೂತಿದ್ದೀನಿ, ಏನು ಅಂತ ಕೇಳ್ಬಾರ್ದಾ? ನೀನೊಬ್ಬ ಮಿಲ್ಟ್ರಿನವನು, ಸ್ವಲ್ಪನಾದ್ರೂ ಮ್ಯಾನೇಜ್ ಬೇಡ?
ನಾನ್ ಕೇಳಲಿಲ್ಲ, ಅದ್ ನನಗೆ ಅಭ್ಯಾಸವೂ ಇಲ್ಲ. ನೀನಾದ್ರೂ ಹೇಳ್ಬೋದಾಗಿತ್ತಲ್ಲ.
ನೀನ್ ಕೇಳ್ಬಾರ್ದಾಗಿತ್ತಾ?
ಸರಿ ಹೇಳಪ್ಪ.
ಅದನ್ ಯಾಕೆ ಕೇಳ್ತೀಯ?
ಹೋಗ್ಲಿ ಬೇಡ ಬಿಡಯ್ಯ.
ಯೋ ಕೇಳಯ್ಯ,
ಹೇಳಯ್ಯ.
ನಾನೊಬ್ಬ ಲಾಯರ್ ಅಂತ ನಿನಗೆ ಗೊತ್ತು ತಾನೆ?
ನೀನ್ ಹೇಳಿದ್ಮೇಲೆ ಗೊತ್ತಾಯ್ತಯ್ಯ.
ನಾನ್ ಕೋರ್ಟ್ ಹೋಗಲ್ಲ ಅಂತ ನಿನಗೆ ಗೊತ್ತು ತಾನೆ?
ತುಂಬಾ ದಿವಸದಿಂದ ನೀನ್ ಕೋರ್ಟ್ಗೆ ಹೋಗಲಾರದು ಗೊತ್ತಯ್ಯ.
ನಾನ್ ಯಾಕೆ ಕೋರ್ಟ್ ಹೋಗಲ್ಲ ಅನ್ನೋದು ನಿನಗೆ ಗೊತ್ತು ತಾನೆ?
ಗೊತ್ತಯ್ಯ.
ನಿನಗ್ ಗೊತ್ತಿರ ಈ ವಿಷಯ ನನ್ ಹೆಂಡತಿ ಗೊತ್ತಾಗೋದ್ ಬೇಡ?
ಗೊತ್ತಾಗ್ಲೇಬೇಕು.
ಇವತ್ತು ಏನ್ ಮಾಡ್ಬಿಟ್ಲು ಗೊತ್ತಾ? ಮಕ್ಕಳ ಜೊತೆ ಸೇರ್ಕೊಂಡು ನನ್ನ ಚುಡಾಯಿಸ್ಬಿಟ್ಲು.
ವಕೀಲ, ನೀನೇನೇ ಹೇಳು, ನಿನ್ ಹೆಂಡತಿ ಸರಿ ಇಲ್ಲ ಕಣಯ್ಯ.
<laughs> ನನ್ ಹೆಂಡತಿ ಸರಿ ಇಲ್ಲ ಅಂತ ನೀನ್ ಹೇಗಯ್ಯ ಹೇಳ್ತೀಯ? ನನ್ ಹೆಂಡತಿ ಸರಿ ಇಲ್ದ ಇರ್ಬೋದು, ಆದ್ರೂ ನೀನ್ ಹೇಗಯ್ಯ ಹೇಳ್ತೀಯಾ? ಕೋರ್ಟ್ ಕೇಳ್ದು ಬಿಡ್ತೀನಿ, ಮಾನನಷ್ಟ ಕೇಸ್ ಹಾಕ್ಬಿಡ್ತೀನಿ. ನೀನ್ ನನ್ ಫ್ರೆಂಡೇ ಇರ್ಬೋದು, ನನ್ ಕ್ಲೋಸ್ ಫ್ರೆಂಡೇ ಇರ್ಬೋದು. Limit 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 limit. Jesus my God.
ಇದೊಳ್ಳೆ ಗ್ರಾಚಾರಕ್ಕೆ ಬಂತಲ್ಲಪ್ಪ. ಓ ಜೀಸಸ್, ನಮ್ಮನೆಗೆ ಬಂದು ನಮ್ಮನೆ ದೇವರಿಗೆ ಕೈ ಮುಗಿದು ನನಗೆ ಉಗಿತಾ ಇದ್ದಾನಲ್ಲಪ್ಪ. Mary, please help me. ತಗೋ.
ಲಾಯರ್ ಅವ್ರ ವಾಯ್ಸ್ ಕೇಳ್ತಿದ್ದ ಹಾಗೆ ರೆಡಿ ಮಾಡ್ಕೊಂಡು ಬಂದೇ ಬಿಟ್ಟೆ, ತಗೊಳ್ಳಿ.
ಯೋ ಮಿಲ್ಟ್ರಿ, ಏನಯ್ಯ ಇದು?
ಹಾಗಲಕಾಯಿ ಸೂಪ್ ಆರೋಗ್ಯಕ್ಕೆ ಒಳ್ಳೇದು.
ನಿನಗ್ ಸಕ್ಕರೆ ಕಾಯಿಲೆ, ನಿನಗ್ ಒಳ್ಳೇದ, ನನ್ಗಾಕಯ್ಯ?
ಲಾಯರು, ನಾನು ಮಿಲಿಟರಿನಲ್ಲಿ ಇದ್ದಾಗ ಯಾರ್ಯಾರನ್ನ ಯಾಗ ಯಾಗ ಒಡೆದು ಬಡ್ದು ಓಡಿಸ್ತಿದ್ದೆ ಗೊತ್ತಾ?
ನನ್ಗೇನ್ ಗೊತ್ತು?
ಗೊತ್ತಾಗತ್ತೆ. ನೀನು ನಮ್ಮ ಎದುರು ಮನೆ ಲಾಯರು, ನಿನ್ನನ್ನ ಒಡೆದು ಬಡ್ದು ಓಡಿಸೋದಕ್ಕೆ ಬಂದೂಕ ಬೇಕಾಗಿಲ್ಲ ಯಾ. ಹಾಗಲಕಾಯಿ ಸೂಪ್ ಸಾಕು.
ಕಾಪಿ ಇದೆಯಾ?
ಟೀ ಪುಡಿ ಇದೆ.
ಅದನ್ನ ಇವ್ರಿಗೆ ಕೊಡಿ ನನಗೆ. ಹ್ಮ್ ಹ್ಮ್
ಏನು ಸಿಡುಕು ಮೂತಿ ಸಿಂಗಾರಪ್ಪ, ಇನ್ನೂ ನನ್ ಮೇಲೆ ಕೋಪ ಹೋಗ್ಲಿಲ್ವಾ?
ಹ್ಮ್ ನನ್ನ ಸಿಡುಕ್ ಮೋತಿ ಗಿಡಕ್ ಮೋತಿ ಅಂತ ಕರಿಬೇಡ ನೀನು.
ನಾನು ಹಾಗೆ ಕರೆಯೋದು, ಸಿಡುಕು ಮೂತಿ ಸಿಡುಕು ಮೂತಿ ಸಿಡುಕು ಮೂತಿ.
ನೋಡು, ನನ್ನ ಇನ್ನೊಂದ್ಸಲ ಹಾಗೆ ಕರೆದ್ರೆ ನನ್ನ ಕೋಪ ಎಂತದ್ದು ಅಂತ ನೀನ್ ಚೆನ್ನಾಗ್ ಗೊತ್ತು, ನಾನು ಎಂತ ಹಠವಾದಿ ಅಂತ ನಿನ್ಗೆ ಚೆನ್ನಾಗ್ ಗೊತ್ತು.
ಏನ್ ಮಾಡ್ತೀರಾ?
ರಾವ್ ಬಹದ್ದೂರ್ ರಾಜಾರಾಯರ ಹಾಕಿದ ಭಿಕ್ಷೆಯಲ್ಲಿ ಬೆಳೆದ ನಾಯಿ ನೀನು. ನನ್ನ ಮಗಳನ್ನು ಮದುವೆ ಆಗೋ ಯೋಗ್ಯತೆ ನಿನಗೇನೋ ಇದೆ?
ಸರ್, ಗಂಡು ಹೆಣ್ಣು ಪ್ರೀತಿ ಮಾಡೋದಕ್ಕೆ ಯೋಗ್ಯತೆ ಮುಖ್ಯ ಅಲ್ಲ, ಮನಸ್ಸು ಮುಖ್ಯ. ಒಬ್ಬರ ಮನಸ್ಸನ್ನ ಇನ್ನೊಬ್ರು ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ನಿಮ್ಮ ಮಗಳು ನನ್ನ ಪ್ರೀತಿ ಮಾಡ್ತಿದ್ದಾಳೆ, ನಾನು ಆಕೆನ ಪ್ರೀತಿಸ್ತಿದ್ದೀನಿ. ಪ್ರೀತಿದ ಹೆಣ್ಣಿನ ಮದುವೆ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ನಿಮ್ಮ ಒಪ್ಪಿಗೆ ಕೇಳ್ತಾ ಇದ್ದೀನಿ.
ಸಾಕು, ಬಾಯಿ ಮುಚ್ಚೋ ಭಿಕಾರಿ ನನ್ನ ಮಗನೇ. ಲಕ್ಷಿ ನೋಡಮ್ಮ, ನೀನು ನಮ್ಮ ರಾವ್ ಬಹದ್ದೂರ್ ವಂಶದ ಕುಡಿ. ನನ್ನ ಮಾತು ಮೀರಿ ಏನೂ ಗತಿ ಇಲ್ದೇ ಇರೋ ಈ ಪರದೇಶಿನೇ ಮದುವೆ ಆಗೋದಾದ್ರೆ ಈ ಕ್ಷಣನ ಈ ಮನೆ ಬಿಟ್ಟು ಹೊಟ್ಟೋಗ್. ಇನ್ನು ಮೇಲೆ ನಿನಗೂ ನಮ್ಮ ರಾವ್ ಬಹದ್ದೂರ್ ವಂಶಕ್ಕೂ ಯಾವ ತರ ಸಂಬಂಧನೂ ಇಲ್ಲ. ಈ ಆಸ್ತಿಲಿ ಒಂದು ಬಿಡುಗಾಸು ನಿನಗೆ ಕೊಡಲ್ಲ. ನಾನು ಸತ್ತ ಮೇಲೆ ನನ್ನ ಮುಖನೂ ನೀನ್ ನೋಡ್ಕೊಡು.
ಮೀನಾಕ್ಷಿ, ನಾನು ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ಕೊನೆವರೆಗೂ ನೀನು ಸಂತೋಷವಾಗಿರ್ತೀನಿ ಅನ್ನೋ ನಂಬಿಕೆ ನಿನಗಿದ್ರೆ ಸಿರಿಲ್ಲ ನನ್ನ ಜೊತೆ ಬಾ.
ನಿಂತ್ಕೊಳ್ಳಿ. ಏನ್ ಸ್ವಾಮಿ ಅಳಿಯಂದ್ರೆ, ನೀವು ತಗೊಂಡಿದ್ದೀರಲ್ಲ ಲಾಯರ್ ಪದವಿ, ಅದು ನಾನು ಹಾಕಿದ ಭಿಕ್ಷೆ. ಅದನ್ನ ಇಟ್ಕೊಂಡ್ ತಾನು ಇಷ್ಟೊಂದು ಧೈರ್ಯವಾಗಿ ಹೋಗ್ತಾ ಇರೋದು.
ಸರ್, ನೀವು ಈ ರೀತಿ ಹೇಳೋದಾದ್ರೆ ನಾನು ಒಂದು ಮಾತು ಹೇಳ್ತೀನಿ. ಈ ಕ್ಷಣದಿಂದ ನಿಮ್ಮಿಂದ ನನಗೆ ಬಂದ ಲಾಯರ್ ಪದವಿನ ನನಗೆ ಎಷ್ಟೇ ಕಷ್ಟ ಬಂದರೂ ಉಪಯೋಗಿಸಲ್ಲ. ಇದು ಸತ್ಯ. ನಾನು ಕಷ್ಟಪಟ್ಟು ದುಡ್ದು ನಿಮ್ಮ ಮಗಳನ್ನ, I am sorry, ನನ್ನ ಹೆಂಡ್ತಿನ ಸಾಕ್ತೀನಿ. ಬರ್ತೀನಿ, ಬಾ ಮೀನಾಕ್ಷಿ.
ರೀ ರೀ, ಹಳೆ ನೆನಪುಗಳಿಗೆ ಹೊರಟೋದ್ರು ಸಿಡುಕು ಮೂತಿ ಸಿಂಗಾರಪ್ಪನವರು.
ಸಿಡುಕ್ ಮೂತಿನೇ ಕಣೆ. ಹೌದು ಕಣೆ, ನಾನ್ ಸಿಡುಕ್ ಮೂತಿನೇ ಕಣೆ. ಅಂದೆ ಇನ್ನೇನ್ ಮಾಡ್ತೀಯಾ? ನಿನ್ಗೋಸ್ಕರ ನಾನು ಲಾಯರ್ ಕೆಲಸನ ತ್ಯಾಗ ಮಾಡಿದ್ನಲ್ಲ, ನಾನ್ ಸಿಡುಕ್ ಮೂತಿನೇ. 20 ವರ್ಷಗಳಿಂದ ಕೋರ್ಟ್ ಮೆಟಲ್ ಹತ್ಲಿಲ್ವಲ್ಲ, ಯಾಕೇಳು? ನಾನ್ ಸಿಡುಕ್ ಮೂತಿನೇ. ಈ ಕೈಲಿ ಒಂದು ಕೇಸಿನ ಫೈಲ್ ಕೂಡ ಮುಟ್ಲಿಲ್ವಲ್ಲ, ಯಾಕೇಳು? ನಾನ್ ಸಿಡುಕ್ ಮೂತಿನೇ. ಆಫ್ಟರ್ ಆಲ್ ಒಂದು ಅಫಿಡವಿಟ್ ಕೂಡ ಸೈನ್ ಮಾಡ್ಲಿಲ್ವಲ್ಲ, ಯಾಕೇಳು? ನಾನ್ ಸಿಡುಕ್ ಮೂತಿನೇ. ಇವೆಲ್ಲ ಯಾಕೆ ಮಾಡ್ದೆ? ನಿನ್ನ ಪ್ರೀತಿ ಮಾಡ್ದಲ್ಲ ಅದಕ್ಕೆ, ನಿನ್ನ ಕಟ್ಕೊಂಡಲ್ಲ ಅದಕ್ಕೆ. ನನ್ ಕರ್ಮ, ನನ್ ಕರ್ಮ, ನನ್ ಕರ್ಮ, ನಾನು ಹೋಗ್ತೀನಿ.
ಏನೋ ಹುಡುಗಾಟಕ್ಕೆ ಹಾಗನ್ಬಿಟ್ವಿ, ಕೋಪ ಮಾಡ್ಕೋಬೇಡಿಪ್ಪ. I am very sorry.
ಸಾರಿನೂ ಅಲ್ಲ, ಮೋರಿನೂ ಅಲ್ಲ. ನೀವು ನನ್ನ ಮಕ್ಕಳು ಅಲ್ಲ, ನಾನ್ ನಿಮ್ಮ ಅಪ್ಪನೂ ಅಲ್ಲ. ಅವಳು ನನ್ನ ಹೆಂಡತಿನೂ ಅಲ್ಲ, ನಾನು ಅವಳ ಗಂಡನೂ ಅಲ್ಲ. ನನ್ಗೆ ಯಾರು ಬೇಡ, ನನ್ಗೇನು ಬೇಡ, ನಾನು ಬೇಡ.
ಅಪ್ಪ ರೀ, ಅಪ್ಪ ರೀ, ಅಪ್ಪ ನಿಂತ್ಕೊಳ್ಳಿಪ್ಪ.
ಅಪ್ಪ ಅಪ್ಪ, ಅಯ್ಯೋ, ಇವತ್ತು ಊಟ ಬೇಡವಾ ಅಪ್ಪ? ಇವತ್ತೇನ್ ಅಡಿಗೆ ಗೊತ್ತಾ? ಅದೇ ನಿಮಗ್ ತುಂಬಾ ಇಷ್ಟವಾದ್ದು ಬೆಂಡೆಕಾಯಿ ಗೊಜ್ಜು, ನಿಮಗ್ ತುಂಬಾ ಇಷ್ಟವಾದ್ದು ಅವರೆಕಾಯಿ ಸಾರು, ನಿಮಗ್ ತುಂಬಾನೇ ಇಷ್ಟವಾದ್ದು ಒಬ್ಬಟ್ಟು. ಇದ್ಯಾವ್ದು ಬೇಡವಾ ಅಪ್ಪ?
ಅಲ್ಲ, ಬೆಂಡೆಕಾಯಿ ಗೊಜ್ಜಿ ಅಂದೆಲ್ಲ, ಅದೇ ಬೆಂಡೆಕಾಯಿಗೆ ಮಸಾಲೆ ಗಿಸಾಲೆ ಹಾಕಿ ಮಾಡ್ತಾರಲ್ಲ ಅದ?
ಹಾ,
ಅವರೆಕಾಳು ಸಾರು ಅಂದೆಲ್ಲ, ಅದೇ ಕಾಳನ್ನ ಹಿತ್ತಿಕ್ಕಿ ಸಾರು ಮಾಡ್ತಾರಲ್ಲ ಅದ?
ಅದೇಪ್ಪ
ಕಾಯಿ ಒಬ್ಬಟ್ಟ, ಹೊರಣದ ಒಬ್ಬಟ್ಟ.
ಕಾಳುಪಟ್ಟು.
ಜೊತೆಗೆ ಗಸಗಸೆ ಪಾಯಸ ಏನಾದ್ರು ಮಾಡಿದೀರಾ?
ಹೌದಪ್ಪ, ಮಾಡಿದೀವಿ.
ನನಗೇನು ಬೇಡ, ನನ್ಗೇನು ಬೇಡ. ನಾನು ಕೋಪದಲ್ಲಿದ್ದೀನಿ, ನಾನು ಕೋಪದಲ್ಲಿದ್ದೀನಿ, ನಾನು ಕೋಪದಲ್ಲಿದ್ದೀನಿ.
Good morning darling. Darling, darling, ಹೇಳಿ ಬೇಗ. ಓ, ಬ್ಲಡ್ ಪ್ರೆಷರ್ ಹೆಚ್ಚಾಗಿದೆ.
ಬೆಳಗಾದ್ರೆ ಇದೊಂದು ಗೋಳು. ಓ ಬೆಳಗ್ಗೆ ಬೆಳಗ್ಗೆ ನಿಂದೊಳೆ ತಾಪತ್ರಯ ಕಣೆ.
ಡಾರ್ಲಿಂಗ್, ಬ್ಲಡ್ ಪ್ರೆಷರ್ ಶುಗರ್ ಎಲ್ಲ ಎದ್ವಾ ತದ್ವಾ ಜಾಸ್ತಿ ಆಗೋಗ್ಬಿಟ್ಟಿದೆ. ಹಲ್ಲುಜ್ಕೊಂಡು ಮುಖ ತೊಳ್ಕೊಂಡು ರಾಗಿ ಅಂಬ್ಲಿ ಕುಡಿದ್ಬಿಟ್ಟು ಜಾಗಿಂಗ್ ಹೋಗಿ.
ಓ ನಿಂದೊಳೆ ಕಾಟ, ವಯಸ್ಸಾದ್ಮೇಲೆ ಅವೆಲ್ಲ ಜಾಗಿಂಗ್ ಉಪಾಯ ಇನ್ ಸ್ವಲ್ಪ ಮಲ್ಕೊಳ್ಳೋಣ ಕಣೆ.
ನೀವ್ ಬನ್ನಿ ಡಾರ್ಲಿಂಗ್, ನಾ ಹೇಳ್ತೀನಿ ಬನ್ನಿ, ನೀವು ಬನ್ನಿ.
ತಡಿಯ ನೀನು, ತಡಿಯೇ. ವಯಸ್ಸು ಉದುರುತ್ತದೆ ಸ್ವಲ್ಪ.
ಯಾವ ನೀವನು ಯಾವಾಗ ನೋಡಿದ್ರು ಹಿಂಗ್ ಹಿಂಗ್ ಅಂತಾನೆ. Good morning. Low ಪೈಲ್ಮಾನ, ಒಂದ್ ಕೆಲ್ಸ ಮಾಡು, ಅಲ್ಲೋಗ್ ಮೆಟ್ಲ್ ಮೇಲೆ ಕೂತಿರು, ಅಮ್ಮ ಅವ್ರು ಬಂದ್ರ ಲಬ್ಬ ಲಬ್ಬ ಅಂತ ಬಡ್ಕೋ, ನಾನು ಇಲ್ಲಿರ್ತೀನಿ. ಇದ್ರಲ್ಲಿರೋ ಸುಖ ಅದ್ರಲ್ಲಿ ಇದೆಯಾ? ಎಲ್ಲಾದ್ರೂ ಉಂಟೆ.
ಎಲ್ಲೇ ಅಡ್ವೊಕೇಟ್ ಸಾಹೇಬ್ರು ಎಷ್ಟು ಚೆನ್ನಾಗಿ ಎಕ್ಸರ್ಸೈಸ್ ಮಾಡ್ತಾರೆ, ಬನ್ನಿ ನೋಡಿದ್ದೆ. ಎಲ್ಲ ಅಡ್ರೆಸ್ ಇಲ್ಲ.
ಅಯ್ಯೋ ಅಯ್ಯೋ ಸಾರ್, ಎದ್ದೋಳಿ ಸಾರ್, ಒಳ್ಳೆ ಎದ್ದೋಳಿ ಸಾರ್, ಅಮ್ಮವ್ರು ಬರ್ತಾ ಇದಾರೆ. ಅಮ್ಮೂರು ಅಮ್ಮೂರು ಸಾರ್, ಅಮ್ಮೂರು.
ಅಮ್ಮವ್ರು ಬಂದ್ರೆ ನನಗೇನು? ಅಮ್ಮವ್ರ ಬಂದ್ಬಿಟ್ರ?
ಹೌದು ಸಾರ್, ಎದ್ದೋಳಿ, ಹೋಗಿ ಹೋಗಿ ಹೋಗಿ, ಅಲ್ಲೇ ಇದೆ ನೋಡಿ.
ಅಯ್ಯೋ ಬಕೆಟಲ್ಲಿ ಬಕೆಟಲ್ಲಿ ಬಕೆಟಲ್ಲಿ.
ಬೆವರು ನೀರು ಚೆನ್ನಾಗಿ ಹಾಕೊಳ್ಳಿ. ಅಮ್ಮವ್ರು ಬಂದ್ರೆ ನಂಗೆ ಗ್ರಾಚಾರ ಬಿಡಿಸ್ಬಿಡ್ತಾರೆ. ಒಳ್ಳೆ ಮೇಷ್ಟ್ರು, ಒಳ್ಳೆ ಸ್ಟೂಡೆಂಟು. ಬನ್ನಿ ಬನ್ನಿ,
ಬಂದೆ ಬಂದೆ ಬಂದೆ. ಹಾ ಹಾ,
ಹಚ್ಕೊಳ್ಳಿ ಹಚ್ಕೊಳ್ಳಿ ಸರ್. 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39.
ಹಾ ರೀ ರೀ ರೀ, ಸಾಕ್ ನಿಲ್ಸಿ, ಸಾಕ್ರಿ, ಸಾಕ್ ನಿಲ್ಸಿ.
Don't disturb, don't disturb, don't disturb, disturb ಮಾಡಬಾರ್ದು.
ಓ ಅಯ್ಯೋ ಅಯ್ಯಯ್ಯೋ, ನನ್ ಸಿಂಗಾರಪ್ಪ, ಎಷ್ಟೊಂದು ಬೆಳ್ಕೊಂಡ್ಬಿಟ್ಟಿದ್ದೀರಿ. ಏನ್ ಮಾಡ್ಲಿ, ಹಾಳಾದ ವಯಸ್ಸು. ಈ ತರ ವ್ಯಾಯಾಮ ಮಾಡ್ತಾ ಇದ್ರೆ ಯಾವ ಕಾಯಿಲೆನೂ ಹತ್ರಕ್ ಬರೋದಿಲ್ಲ. ತಗೊಳ್ಳಿ, ಕುಡೀರಿ.
ಅಲ್ಲ, ಕಣ ಕಣ ಕಣ.
ಬನ್ನಿ ಹೋಗೋಣ.
ನನಗೆ 1 ಗಂಟೆ ಎಕ್ಸಸೈಸ್ ಇದೆ.
ಇನ್ನೂ ಒಂದ್ ಗಂಟೆನಾ? ಅಯ್ಯೋ, ಇದೇನಿದೆಲ್ಲ ನೀರು?
ಇದು ಇದ ನನ್ನ ಬೆವರು.
ಬೆವರ?
ಎಸ್ ಎಸ್,
ಅಯ್ಯಯ್ಯೋ, ನೋಡ್ಕೊಂಡ್ ಮಾಡಿ.
ಹಾ, ನೋಡ್ಕೊಂಡೆ ಮಾಡ್ತಿರೋದು, ನೋಡ್ಕೊಂಡೆ.
ಏನಪ್ಪ ಇದು, ದಿನೇ ದಿನೇ ನಿನ್ ಪರ್ಸನಾಲಿಟಿ ಹೀಗಾಗ್ತಾ ಇದೆ.
ಏನ್ ಮಾಡೋದಮ್ಮ, ಮುಂಚೆ ನಾನು ಹೀಗೆ ಇದ್ದೆ. ಇಂಥವ್ರಿಗೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ನನ್ನ ಪರ್ಸನಾಲಿಟಿ ಹೀಗಾಗೋಯ್ತು.
ಛೀ, ದೃಷ್ಟಿ ಹಾಕ್ಬೇಡ. ಹೇಳ್ಕೊಡು.
ಆಗ್ಲಮ್ಮ,
ಬೆಳಗ್ಗೆ ಎದ್ದಿದ ತಕ್ಷಣ ಜಾಗಿಂಗ್ ಮಾಡಿ ಜಾಗಿಂಗ್ ಮಾಡಿ ಅಂತಾಳೆ. ಜಾಗಿಂಗ್ ಇಂದ ಬಂದ ಕೂಡ್ಲೆ ವ್ಯಾಯಾಮ ಮಾಡಿ ಎಕ್ಸರ್ಸೈಸ್ ಮಾಡಿ ಆರೋಗ್ಯಕ್ಕೆ ಒಳ್ಳೇದು, ವಯಸ್ಸಾಗೋಯ್ತು ಅಂತಾಳೆ. ಆಮೇಲೆ ತಗೊಳ್ಳಿ ತಗೊಳ್ಳಿ ಒಂದ್ ಗ್ಲಾಸ್ ಹಾಲು ಕುಡೀರಿ ಅಂತ ಕೊಟ್ಬಿಡ್ತಾಳೆ. ಕೊಡೋದೊಂದೇ ಒಂದ್ ಲೋಟ ಹಾಲು, ಅದ್ರ ಕಷ್ಟ ನಮಗ್ ತಾನೇ ಗೊತ್ತು. ಇವನು ಬೇರೆ 34 35. ಬಾರಯ್ಯ
ಹಾ,
ಬಾ. ಈಗ ಏನು ಹೇಳ್ಕೊಡ್ಬೇಡ, ಕಾಲ್ ಒತ್ತು.
ಏನ್ ಹೇಳ್ಕೊಡ್ಲಿ? ಅಯ್ಯೋ, ನಾನು ಒಬ್ಬ ಮಾಸ್ಟ್ರು.
34 35 30.
35, 36,
ಆ ಕಡೆ ನೋಡ್ಕೊಂಡು ಅಮ್ಮವ್ರು ಬಂದ್ರೆ ಹೇಳು.
37, 38, 39, 40.
38 39 40.
ಈ ಎಕ್ಸರ್ಸೈಸ್ ಮಾಡೋದಕ್ಕೆ ಮಾಡಿ 10 ಗಂಟೆ ಬರ್ಬೇಕಾಗಿತ್ತ? ಅಲ್ಲೇ ಬಾತ್ರೂಮ್ ಅಲ್ಲೇ ಮಾಡ್ಬೋದಲ್ಲೇ. ಯಾಕೆಂದ್ರೆ ದೇವ್ರನಿಗೆ ಕೊಳ ತಿರ್ಗಿಸಿದ್ ನೀರ್ ಬರುತ್ತೆ. ಇನ್ ಸ್ವಲ್ಪ ಹೊತ್ತು ಮಲ್ಕೋಬೋದಾಯ್ತು. ಬೇರೆ ನೀನ್ ಬಾರಲ್ಲ ಬಿಟ್ಕೋ.
ಅದೆಲ್ಲ ಆಗಲ್ಲ, ನೀವು ಜಾಗಿಂಗ್ ಹೋಗ್ಲೇಬೇಕು.